ನಮ್ಮ ಜಯರಾಮ್ ರೆಡ್ಡಿನವರು ಐದು ಲಕ್ಷ ದುಡ್ಡು ಕೊಡ್ತೀನಿ, ಅಧ್ಯಕ್ಷರ ಪದವಿನೂ ಕೊಡ್ತೀನಿ ನಿಮಗೆ, ದಯವಿಟ್ಟು ಸಹಕಾರ ಕೊಡಿ ಅಂತ ಕೇಳಿದ್ರೆ ನಾನು ತಿರಸ್ಕಾರ ಮಾಡಿದ್ದೀನಿ ಇದನ್ನು. ಸುರೇಶ್ ದುಡ್ಡಿಗೆ ಬೆಲೆ ಕೊಡುವಂಥವ್ರಲ್ಲ, ವಿಶ್ವಾಸ ಮತ್ತು ನಂಬಿಕೆಗೆ ದುಡ್ಡು ಬೆಲೆ ಕೊಡುವಂಥವ್ರು. ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸೆಂಟ್ರಿಂಗ್ ಸುರೇಶ್, ಸಣ್ಣ ಪ್ಲೇಟ್ ಮುನಿಯಪ್ಪ, ವಿ ಕುರುಬ್ರಳ್ಳಿ ಗ್ರಾಮ ಪಂಚಾಯತಿ ಸದಸ್ಯರು. ನಾವು ನಮ್ಮ ಪಂಚಾಯತಿಯಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಬಗ್ಗೆ ಸ್ವಲ್ಪ ಗೊಂದಲ ಉಂಟಾಗಿ ಅವಿಶ್ವಾಸ ಮನ್ನಣೆ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಸದಸ್ಯರು ಒಂದು ನಿರ್ಧಾರವನ್ನು ಕೈಗೊಂಡಿದ್ದು ನಿಜ ಅದು. ನಂತರ ಇಲ್ಲಿ ಪಂಚಾಯತಿಯಲ್ಲಿ ಸ್ವಲ್ಪ ಗೊಂದಲಗಳ ಬಗ್ಗೆ ನಮ್ಮ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಮತ್ತು ಸಭೆ ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡಿದಾಗ ಸ್ವಲ್ಪ ಕ್ಲಾರಿಫೈ ಕ್ಲಾರಿಫಿಕೇಷನ್ ಕೊಟ್ಟರು. ನಂತರ ನಿನ್ನೆ ನಮ್ಮ ಎ ಸಿ ಮೇಡಮ್ನವರ ನೇತೃತ್ವದಲ್ಲಿ ಅವಿಶ್ವಾಸ ಮಂಡನೆ ಬಗ್ಗೆ ಬಂದು ಇದು ಮಾಡಿದಾಗ ನಾವಿಬ್ಬರು ಸದಸ್ಯರು ಗೈರಾಗಿದ್ವಿ. ಆ ಗೈರು ಆಗೋದಕ್ಕೆ ಸ್ವಲ್ಪ ಕ- ಕಾರಣಗಳು ಇದ್ದಾವೆ. ನಿನ್ನೆ ನಮ್ಮ ಸ್ನೇಹಿತರು ಪ್ರೆಸ್ ಮೀಟ್ನಲ್ಲಿ ನಮ್ಮ ಬಗ್ಗೆ ಸ್ವಲ್ಪ ಸ್ವಲ್ಪ ಇದಾಗಿ ಚರ್ಚೆ ಮಾಡಿದ್ರು, ಸ್ವಲ್ಪ ನಾವು ನಮಗೆ ನೋವುಂಟಾಯಿತು. ಅದ್ರ ಬಗ್ಗೆ ಕ್ಲಾರಿಫಿಕೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಮಾಧ್ಯಮ ಮಿತ್ರರನ್ನು ಕರೆಸಿದ್ದೀವಿ. ಅದ್ರ ಬಗ್ಗೆ ನಿಮ್ಗೆ ಏನಾದರೂ ನಿನ್ನೆ ಮಾ ಇದ್ರ ಪ್ರೆಸ್ ಮೀಟ್ ಬಗ್ಗೆ ಏನಾದರೂ ಕ್ಲಾರಿಫಿಕೇಷನ್ ಬೇಕಾದ್ರೆ ನಾವು ಕೊಡ್ತೀವಿ. ಆ ಪ್ರಶ್ನೆ ಇದ್ದರೆ ನೀವು ಕೇಳಿದ್ರೆ ನಾವು ಅದಕ್ಕೆ ಆನ್ಸರ್ ಕೊಡ್ತೀವಿ ಬೇಕಾದರೆ.
ಸರ್, ಈ ಅಧ್ಯಕ್ಷರ ಬದಲಾವಣೆ ವಿಚಾರದಲ್ಲಿ
ಹೇಳಿ ಸರ್.
ಈಗ ಒಂದೆರಡು ತಿಂಗಳಿಂದ ಅದೇ ನಡೀತಾ ಇದೆ, ಮಾಡಬೇಕು ಅಂತ.
ಹೌದು, ಹೌದು,
ಇದು ಎರಡನೇ ಬಾರಿ ಅವಿಶ್ವಾಸ ನಿರ್ಣಯ ಮಂಡಳಿ ನಿರ್ಣಯಕ್ಕೆ ಹೋಗಿರೋದು.
ಹೌದು ಸರ್.
ಈಗ ನಿಮ್ ನಿಮ್ಮಿಬ್ಬರ ಬಗ್ಗೆ, ನೀವು ಮತ್ತೆ ಅಶೋಕಣ್ಣ ಬಗ್ಗೆ, ಸುರೇಶ್ ಅಣ್ಣ, ಅಶೋ ಅಶೋಕಣ್ಣ ಅವರ ಒಂದು ಮುಖಾಂತರನೇ ನಾವು ಈಗ ಬದಲಾವಣೆಗೆ ಹೋಗಿದ್ವಿ ಹೋಗಿದ್ವಿ ಆದರೆ ಅವರೇ ಈಗ ಬಂದು ಗೈರಾಗಿದ್ದಾರೆ, ಬಂದಿಲ್ಲ ಅವರು, ನಮಗೆ ಬಹುಮತ ಕೊಟ್ಟಿಲ್ಲ ಅಂದ್ಬಿಟ್ಟು ಅಲ್ಲಿರುವ ಮುರಳಿ, ಅಧ್ಯಕ್ಷ ಆಕಾಂಕ್ಷಿ ಆದಂಥ ಮುರಳಿ ಅವರು ಆರೋಪಿಸಿದ್ದಾರೆ, ನಿನ್ನೆ ಹೇಳಿದರು.
ಹ್ಞೂ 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 ಹ್ಞೂ
ಇದಕ್ಕೆ ನೀವು ಯಾಕೆ ಅವ್ರಿಗೆ ವಿಶ್ವಾಸ ಕೊಟ್ಟು ಮತ್ತೆ ನೀವು ಯಾಕೆ ಬಂದಿಲ್ಲ, ಅವ್ರ ವಿಶ್ವಾಸವನ್ನು ಯಾಕೆ?
ಸರ್, ಇದು ಅವಿಶ್ವಾಸಕ್ಕೆ ಅಶೋಕ್ ಅವರು ಮತ್ತು ಸುರೇಶ್ ಅವರು ಪ್ರಯತ್ನ ಪಟ್ಟರು, ಅವರೇ ಕರೆದಿದ್ದು ಅಂತ ಹೇಳಿದ್ದು ಸತ್ಯಕ್ಕೆ ದೂರವಾದ ಮಾತದು. ಇದು ಪ್ರಯತ್ನ ಪಟ್ಟಿದ್ದು ಮುರಳಿ ಅವರು ಪ್ರಯತ್ನ ಪಟ್ಟರು, ಅದಕ್ಕೆ ನಾವು ಸಹಕಾರ ಕೊಟ್ವಿ, ಏನೋ ನಮಗೂ ಒಂದು ಅವಕಾಶ ಸಿಗಲಿ ಅಂತ. ನಾವು ಒಂದು ಅಧ್ಯಕ್ಷರ ಆಕಾಂಕ್ಷೆ, ಪ್ರಬಲ ಆಕಾಂಕ್ಷೆ ಆಗಿದ್ವಿ, ಮುರಳಿ ಅವರಾಗಿದ್ದರು. ಒಂದು ಇದು ಪ್ರಯತ್ನ ಪಟ್ಟಿದ್ದು ನಿಜ. ಅದರಲ್ಲಿ ನಮ್ಮಿಬ್ಬರು ಪ್ರಯತ್ನನೂ ತಪ್ಪದು. ಇದ್ರ ಪ್ರಯತ್ನದಲ್ಲಿ ಮುರಳಿ ಅವರು ಇದ್ದಾರೆ, ಅದ್ರ ಹಿಂದ್ಗಡೆ ಇನ್ನೂ ಹಲವು ಸದಸ್ಯರು ಇದ್ದಾರೆ, ಕೇವಲ ಇಬ್ಬರು ಮಾತ್ರ ಅಲ್ಲ. ಇದು ಸತ್ಯವಾಕ್ಯ ದೂರವಾದ ಮಾತಿದು. ಎಲ್ಲ ಸದಸ್ಯರು ಸೇರಿ ಮಾಡಿರೋದು, ಅದು ನಮ್ಮಿಬ್ಬರು ಮಾತ್ರ ಅಲ್ಲ ಅದು.
ಅಲ್ಲ ಅಲ್ಲ ನೀವಿಬ್ಬರಿಂದನೇ ಅವರು ಇದು ಏನದು ಅಧ್ಯಕ್ಷರ ಬದಲಾವಣೆ ಮಾಡಬೇಕು ಅಂತಾನೆ ನಾವು ಹೋಗಿದ್ದು. ಅವರೊಂದು ಮುಖಾಂತರ ಹೋಗಿದ್ದಕ್ಕೆ ಈಗ ಅವರೇ ನಮ್ಮ ಕೈ ಕೊಟ್ಟರು.
ಹ್ಞೂ
ಅದ್ರ ಜೊತೆಗೆ ಒಂದು ನಮ್ಮ ಪಿ ದಿವಂಗತ ನಮ್ಮ ಗಜೇಂದ್ರ ಸರ್ ಅವರ ಒಂದು ತೀರೋದ್ಮೇಲೆ ಸ್ವಲ್ಪ ಏನೋ ಚೆಕ್ಗಳ ಅವ್ಯವಹಾರ ನಡೆದಿದೆ ಅಂದ್ಬಿಟ್ಟು ಅದೊಂದು ಇದು ಇತ್ತು. ಅದು ಕೂಡ ನಮ್ಮ ಅಶೋಕಣ್ಣ ಇದ್ರು, ಸುರೇಶ್ ಅಣ್ಣ ಇದ್ರು ಜೊತೆಗೆ. ಈಗ ಯಾಕೆ ನಮ್ಮ ಜೊತೆಗೆ ಬಂದಿಲ್ಲ ಅಂತ ಅವರು ಅದನ್ನೇ ಹೇಳಿದ್ದಾರೆ ನಿನ್ನೆ. ನೀವು ವಿಡಿಯೋ ನೋಡ್ಬೋದು, ಅದರಲ್ಲಿ ಅವ್ರು ಏನು ಹೇಳಿದ್ದಾರೆ ಅಂತ.
ಹೌದೌದು, ನಿಜಾನೇ ಹೇಳಿರೋದು.
ಹಾಂ
ಬಟ್ ಚೆಕ್ಗಳು ಬಂದಾಗ ನಾವು ಇದ್ವಿ, ಅದನ್ನು ನಮ್ಮ ಸಾಮಾನ್ಯ ಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ವಿ.
ಹ್ಞೂ
ಅದಕ್ಕೆ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒ ಸಾಹೇಬರು ಸಾಮಾನ್ಯ ಸಭೆಯಲ್ಲಿ ಅದಕ್ಕೆ ಒಂದು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಅದಕ್ಕೆ ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಅದ್ರೇನು ಹೆಚ್ಚು ಕಡಿಮೆ ಆಗಿದ್ದರೆ ಮುಂದಿನ ಅಂತ ತನಿಖೆ ಮಾಡ್ಬೋದು ಅಂತ ಅವರು ಹೇಳಿದ್ದಾರೆ.
ತನಿಖೆನೂ ಮಾಡವ್ರೆ,
ನಾವು ತನಿಖೆ ಮಾಡಿ ಅಂತ ಹೇಳಿದ್ವಿ. ಎ ಡಿ ಸಾಹೇಬರು ಬಂದಿದ್ದರು.
ಹ್ಞೂ
ಇನ್ನೂ ಹೆಚ್ಚಿನ ತನಿಖೆ ಬೇಕು ಅಂದರೆ ಹೆಚ್ಚಿನ ತನಿಖೆ ಬೇಕು ಅಂದರೆ ಹಿರಿಯರು ಬಂದುಬಿಟ್ಬೇಕಾದ್ರೆ ತನಿಖೆ ಮಾಡಿ ಕಾನೂನು ಕ್ರಮ ತಪ್ಪು ಮಾಡಿದರೆ ಕಾನೂನು ಕ್ರಮ ಕೈಗೊಳ್ಳಿ, ಅದಕ್ಕೆ ನಮ್ಮ ಸಹಕಾರ ಇದ್ದೇ ಇರುತ್ತೆ,
ಮಾಡಿಸ್ಲಿ.
ನಿಮ್ದಿರತ್ತೆ ಅಂದರೆ ಆ ಚೆಕ್ಗಳ ಅವ್ಯವಹಾರದಲ್ಲಿ ಯಾವುದೇ ತನಿಖೆ ಆದರೂ ಕೂಡ ನಿಮ್ಮ ಸಹಕಾರ ಇದ್ದೇ ಇರುತ್ತಲ್ವ?
ಇರುತ್ತೆ ಹಂಡ್ರೆಡ್ ಪರ್ಸೆಂಟ್. ಹೌದೌದೌದು
ಈಗ ಅವ್ರು ವಿಶ್ವಾಸ ದ್ರೋಹ ಮಾಡಿದ್ದಾರೆ ನಮಗೆ ಅನ್ನೋದಕ್ಕೆ ನೀವೇನು ಕ್ಲಾರಿಫಿಕೇಶನ್ ಕೊಡ್ತೀರಿ ಸರ್ ಅವ್ರಿಗೆ?
ಸರ್, ವಿಶ್ವಾಸ ದ್ರೋಹ ಅನ್ನೋದೇನಿಲ್ಲ. ಇದು ಒಂದು ಅಧ್ಯಕ್ಷರ ಚುನಾವಣೆ ಒಂದು ಒಂದು ರಾಜಕೀಯ ರಾಜಕೀಯ ಚೌಕಟ್ಟಿನಲ್ಲಿ ನಡೆಯೋದು. ಏನೋ ಒಂದು ನಮಗೂ ಒಂದು ಆಕ ನಮಗೂ ಒಂದು ಅವಕಾಶ ಬೇಕು ಅನ್ನೋದರಲ್ಲಿ ನಾವು ಸ್ವಲ್ಪ ಅವಿ ಅವಿಶ್ವಾಸಕ್ಕೆ ಹೋಗಿದ್ವಿ. ಮತ್ತು ನಮ್ಮ ಹಿರಿಯರೆಲ್ಲ ಸೇರಿಬಿಟ್ಟು ಇದು ಬೇಡಪ್ಪ, ಇನ್ನಿರೋದು ಮೂರು ತಿಂಗಳಿಗೆ ಯಾಕೆ ಎಲೆಕ್ಷನ್ ಎಲ್ಲ ಮಾಡ್ಕೊಂಡು ದುಡ್ಡು ಖರ್ಚು ಮಾಡ್ಕೊಂಡು ವೇಸ್ಟ್ ಮಾಡ್ತೀರಾ, ಬೇಡ ಅಂತೇಳ್ಬಿಟ್ಟು ನಮ್ಮ ಹಿರಿಯರೆಲ್ಲ ನಮ್ಗೆ ಸಲಹೆ ಕೊಟ್ಟರು. ನಮ್ಮ ಹಿರಿಯರ ಒಂದು ಸಲಹೆಗೆ ನಾವು ಒಂದು ಇದರಿಂದ ನಾವು ಹಿಂದೆ ಸರಿದ್ದೀವಿ ಹೊರತು ಇದರಲ್ಲಿ ಬೇರೆ ಯಾವುದು ಅಂತ ಬೇರೆ ಯಾವ ಇದು ಇದು ಇಲ್ಲ. ಇದರಲ್ಲಿ
ನಿಮಗೆ ನಿಮ್ಗೇನಾದ್ರು ಏನಾದ್ರು ಆಕಾಂಕ್ಷಿಯಾಗಿ ನಿಮ್ಗೇನಾದ್ರು ಒಂದು ಸ್ಥಾನ ಕೊಡ್ತೀನಿ ಅಂತ ಹೇಳಿದ್ರ ಸರ್?
ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ ಅಂತ ಹೇಳಿದ್ರು. ಪ್ರಬಲ ಆಕಾಂಕ್ಷಿ ನಾನೇ ಆಗಿದ್ದೆ.
ಹ್ಞೂ
ನನ್ನನ್ನು ಚೇರ್ಮ್ಯಾನು ಮಾಡ್ತೀನಿ ಅಂತ ಹೇಳಿದರು.
ಹ್ಞೂ
ಇನ್ನೂ ಬೇರೆ ಸ್ಪಾನ್ಸರು ಕೊಡ್ತೀನಿ ಅಂತ ಹೇಳಿದರು. ನಿನ್ನೆ ಪ್ರೆಸ್ ಮೀಟಲ್ಲಿ ನಾನು ಕೇಳಿದ್ರು, ಯಾರೋ ದುಡ್ಡಿಗೆ ಸುರೇ ಸುರೇಶ್ ಮತ್ತು ಅಶೋಕ್ ಅವರು ದುಡ್ಡಿಗೆ ಮಾರ ಇದಾಗಿದ್ದಾರೆ ಅಂತ ಪ್ರಶ್ನೆ ಬಂತು.
ಹ್ಞೂ
ಇದಕ್ಕೆ ನೂರಕ್ಕೆ ನೂರು ಸತ್ಯ ಮಾತು. ಇದು ದುಡ್ಡಿಗೆ ಇದಾಗಿರೋದಲ್ಲ, ವಿಶ್ವಾಸ ಮತ್ತು ಹ್ಞೂ ಹ್ಞೂ
ಅಲ್ಲ, ಅವ್ರು ಹೇಳಿದ್ದಾರೆ ದುಡ್ಡು ತಗೊಂಡು ಆ ಕಡೆ ಹೋಗಿದ್ದಾರೆ, ಅಧ್ಯಕ್ಷರಿಗೆ ಆ ಕಡೆ ಹೋಗಿ ಆಕಿ ಮಾಡ್ಕೊಂಡಿದ್ದಾರೆ,
ಇನ್ನು ಅವ್ರು ತಗೊಂಡು
ದುಡ್ಡು ತಗೊಂಡು ಹೋಗ್ಬೇಕು ಅಂತ
ಅದಕ್ಕೆ ಈ ಈ ತರ ನಡೆದಿದೆ ಅಂತ ಹೇಳಿದ್ದಾರೆ.
ದುಡ್ಡು ತಗೊಂಡು ಹೋಗ್ಬೇಕು ಅಂತ ಹೇಳಿದ್ರೆ ಸುರೇಶ್ ಅವರು ದುಡ್ಡಿಗೆ ದುಡ್ಡಿಗೆ ಮಾರಾಟ ಆಗುವಂಥ ವ್ಯಕ್ತಿ ಅಲ್ಲ ಸುರೇಶ್. ವಿಶ್ವಾಸ ಮತ್ತು ನಂಬಿಕೆಗೆ ಬೆಲೆ ಕೊಡುವಂಥ ವ್ಯಕ್ತಿ. ಇದೇ ನಮ್ಮ ತಿ ಮೂರು ದಿನ ಹಿಂದ್ಗಡೆ ನಮ್ಮ ಜಯರಾಮ್ ರೆಡ್ಡಿ ಅನ್ನೋರು ಯೂನಿಯನ್ ಬ್ಯಾಂಕಲ್ಲಿ ನಮ್ಮ ಊರಿನ ಹಿರಿಯರ ಸಮ್ಮುಖದಲ್ಲಿ ದುಡ್ಡು ಐದು ಲಕ್ಷ ಕೊಡ್ತೀನಿ, ಪ್ಲಸ್ ನಿನಗೆ ಚೇರ್ಮನ್ ಅಧ್ಯಕ್ಷರ ಪದವಿನೂ ಕೊಡ್ತೀವಿ, ನೀನು ದಯವಿಟ್ಟು ಇದಕ್ಕೆ ಸಹಕಾರ ಕೊಡು ಅಂತ ಕೇಳಿದಾಗ ಅದನ್ನು ತಿರಸ್ಕಾರ ಮಾಡ್ಕೊಂಡು ಬಂದಿರುವಂಥ ವ್ಯಕ್ತಿ. ದುಡ್ಡಿಗೆ ಬೆಲೆ ಕೊಡಬೇಕಂದ್ರೆ ಐದು ಲಕ್ಷ ತೊಗೊತಾ ಇದ್ದೆ ನಾನು. ಇರೋದು ಮೂರು ತಿಂಗಳಿಗೆ ಸಂಪಾದನೆ ಮಾಡೋಕ್ಕಾಗಲ್ಲ. ಅಧ್ಯಕ್ಷ ಪೋಟು ಪೋಸ್ಟು ಬರ್ತಾ ಇತ್ತು, ದುಡ್ಡು ಐದು ಲಕ್ಷ ಬರ್ತಾ ಇತ್ತು. ನಮ್ಮ ಜಯರಾಮ್ ರೆಡ್ಡಿ ಅವರು ಐದು ಲಕ್ಷ ದುಡ್ಡು ಕೊಡ್ತೀನಿ, ಅಧ್ಯಕ್ಷರ ಪದವಿನೂ ಕೊಡ್ತೀನಿ ನಿಮಗೆ, ದಯವಿಟ್ಟು ಸಹಕಾರ ಕೊಡಿ ಅಂತ ಕೇಳಿದಾಗ ನಾನು ತಿರಸ್ಕಾರ ಮಾಡಿದ್ದೀನಿ ಇದನ್ನು. ಸುರೇಶ್ ದುಡ್ಡಿಗೆ ಬೆಲೆ ಕೊಡುವಂಥವ್ರಲ್ಲ, ವಿಶ್ವಾಸ ಮತ್ತು ನಂಬಿಕೆಗೆ ದುಡ್ಡು ಬೆಲೆ ಕೊಡುವಂಥವ್ರು.
ಪಾಲ್ಗಂಟೆ
ಏನು ಹೇಳಕ್ಕೆ ಬಯಸ್ತೀರಿ ಸರ್ ಅವ್ರು ಲಾಸ್ಟ್ ಫೈನಲ್ ಫೈನಲ್ ಆಗಿ ಅವ್ರು ಏನಕ್ಕೆ ಏನಕ್ಕೆ ಬಯಸ್ತೀರ?
ಸರ್ ಸರ್ ಫೈನಲ್ ಆಗಿ ಏನಿಲ್ಲ, ಇರೋದು ಮೂರು ತಿಂಗಳು. ನಮ್ಮ ಪಂಚಾಯತಿ ಅಭಿವೃದ್ಧಿ ಕಡೆ ಗಮನ ಕೊಡ್ಸೋಣ, ನಾವು ಸದಸ್ಯರು ಅವ್ರಿಗೆ ಸಹಕಾರ ಕೊಡೋಣ, ಅವರು ನಮ್ಗೆ ಸಹ ಸಹಕಾರ ಕೊಡಲಿ, ಒಂದು ವಿಶ್ವಾಸದಲ್ಲಿ ಹೋಗೋಣ ಅನ್ನೋದೊಂದು ಹೇಳಲಿಕ್ಕೆ ಬಯಸ್ತೀನಿ ಸರ್ ನಾನು.
ಅವರು ಅಧ್ಯಕ್ಷರು ಉಪಾಧ್ಯಕ್ಷರು ಜೆ ಡಿ ಎಸ್ನವರೇ, ಕಾಂಗ್ರೆಸ್ನವರಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಏನು ಹೇಳ್ತೀರಿ?
ಅದು ತಪ್ಪು ಸರ್. ಅದು ಮೂಲತಃ ಅಧ್ಯಕ್ಷರು ಕಾಂಗ್ರೆಸ್ನವರು, ಗೆದ್ದಿರೋ ಮೆಂಬರಾಗಿ ಗೆದ್ದಿರೋ ಕಾಂಗ್ರೆಸ್ಸಲ್ಲಿ, ಅವರು ಕಾಂಗ್ರೆಸ್.
ಅಲ್ಲ, ಅಧ್ಯಕ್ಷ ಸ್ಥಾನ ಜೆ ಡಿ ಎಸ್ ಅಲ್ಲಿ ಗೆದ್ಕೊಂಡು ಕಾಂಗ್ರೆಸ್ ಕೊಟ್ಟೋದ್ರು, ಆದರೂ ಸಹ ನಮ್ಮ ಜೆ ಡಿ ಎಸ್ ಅವರೇ ಅವರು ಅಂತ ಹೇಳ್ತಾ ಇದ್ದಾರಲ್ಲ, ಅದಕ್ಕೆ ಏನು ಬಯಸ್ತೀನಿ?
ಹ್ಞೂ ಅದು ನಮ್ಮ ಅಧ್ಯಕ್ಷರು ಕ್ಲಾರಿಫಿಕೇಶನ್ ಕೊಡ್ತಾರೆ. ಬಟ್ ಏನಂದ್ರೆ ಅವ್ರು ಕಾಂಗ್ರೆಸ್ಸಲ್ಲಿ ಇದ್ದ ಅವ್ರನ್ನ ಹೈಜಾಕ್ ಮಾಡ್ಕೊಂಡಾಗ ಅಲ್ಲಿ ಮಾಡಿದ್ದು ಅಷ್ಟೇ ಅವ್ರನ್ನ. ಅವರು ಪಕ್ಕಾ ಕಾಂಗ್ರೆಸ್ ಸದಸ್ಯರು, ಕಟ್ಟ ಕಾಂಗ್ರೆಸ್ ಅಭಿಯಾನ
ಅಭಿಮಾನಿ.
ಅಭಿಮಾನಿಯವರು.
ಪಂಚಾಯತ್ ಅಧ್ಯಕ್ಷರು ಬೇರೆಯವರು ಕೈಗೊಂಬೆ ಆಗಿದ್ದಾರೆ ಅಂತ ಮಾತು ಕೇಳಿ ಬರ್ತಾ ಇದೆ. ಅದಕ್ಕೆ ಈ ಅವಿಶ್ವಾಸ ನಿರ್ಣಯ ಮಂಡನೆ ನಡೆದಿದೆ ಮೊನ್ನೆ ಒಂದು ಅಂತ ಹೇಳ್ತಿದ್ದಾರೆ. ಇದಕ್ಕೆ ನೀವೇನು ಹೇಳ್ತೀರಾ ಸರ್?
ಇಲ್ಲ ಸರ್, ಅಧ್ಯಕ್ಷರು ಯಾರು ಅಷ್ಟು ಕೈಗೊಂಬೆ ಏನಿಲ್ಲ ಅವರು. ಅವ್ರು ತಕ್ಕ ಮಟ್ಟಿಗೆ ಅವ್ರ ಆಡಳಿತ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸಣ್ಣ ಪುಟ್ಟ ಗೊಂದಲ ಇರ್ಬೋದು ಹೊರತು ಅದೆಲ್ಲದರಲ್ಲೂ ಇರೋದೇ ಗೊಂದಲ. ಬಟ್ ಯಾರ ಕೊಂಬೆ ಕೈಗೊಂಬೆನೂ ಆಗಿಲ್ಲ, ಅವರು ತಕ್ಕ ಮಟ್ಟಿಗೆ ಆಡಳಿತ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಈಗ ನಿಮ್ಮ ಅಧ್ಯಕ್ಷರು ಈಗ ಇವ್ರು ಮತ್ತೆ ಇವರು ಮುಂದುವರಿಸ್ತಾ ಇದಾರಲ್ಲ, ಅಧ್ಯಕ್ಷರು ಉಪಾಧ್ಯಕ್ಷರು ಮುಂದುವರಿಸ್ತಾರೆ.
ಹ್ಞೂ ಹೌದು
ಅವ್ರು ಮುಂದುವರಿಸೋದಕ್ಕೆ ಎಷ್ಟು ಜನ ಬೆಂಬಲ ನೀವು ಕೊಟ್ಟಿದ್ದೀರಾ ಅವ್ರ ಅಧ್ಯಕ್ಷರಿಗೆ?
ಸರ್, ಅಧ್ಯಕ್ಷರಿಗೆ ಕಾಂಗ್ರೆಸ್ನ ಎಲ್ಲ ಸದಸ್ಯರು ಬೆಂಬಲ ಇದೆ. ಬಟ್ ಇವಾಗ ಸದ್ಯಕ್ಕೆ ಒಂದು ಏಳು ಜನ ಇದ್ದೀವಿ. ಒಂದಿಬ್ಬರು ನಾಲ್ಕು ಜನ ಬೇಜಾರು ಮಾಡ್ಕೊಂಡಿದ್ದಾರೆ. ಬಟ್ ಅವ್ರು ನಮ್ಮನೆಯವರು, ನಮ್ಮ ಕಾಂಗ್ರೆಸ್ ಪಕ್ಷದವರೇ, ಇಲ್ಲೇ ಇರ್ತಾರೆ. ಸ್ವಲ್ಪ ಬೇಜಾರಲ್ಲಿದ್ದಾರೆ, ಇನ್ನು ಹತ್ರದಲ್ಲಿ ಅವರು ಜಾಯಿನ್ ಆಗ್ತಾರೆ, ಸಮಸ್ಯೆ ಏನಿಲ್ಲ.
ಈಗ ಜೆ ಡಿ ಎಸ್ ಅಧ್ಯಕ್ಷ ಜೆ ಡಿ ಎಸ್ ಅಧ್ಯಕ್ಷ ಅಂತ ಹೇಳ್ಬಿಟ್ಟು ಹೋಗಿದ್ದಾರೆ ಜಯರಾಮ್ ರೆಡ್ಡಿ ಅವರು.
ಹ್ಞೂ
ಜೆ ಡಿ ಎಸ್ ಅವರು ಮೆಂಬರ್ ಅಲ್ವಾ?
ಹೌದು.
ಅವ್ರು ನಮ್ಮ ಕಡೆಯಿಂದ ನಾವು ಓಟ್ ಹಾಕ್ಸಿ ಗೆಲ್ಸಿರೋದು, ಅವ್ರು ನಮ್ಮ ಅಧ್ಯಕ್ಷರು, ಅವ್ರು ಎಲ್ಲಿದ್ರು ನಮ್ಮನೆಯವರೇ ಅಂತ ಘಂಟಾಘೋಷ್ ಅವರು ನಿನ್ನೆ ಕೂಗಿದ್ದಾರೆ.
ಹ್ಞೂ ಹ್ಞೂ
ಅದಕ್ಕೆ ನೀವು ಹೆಂಗ್ ಸಮರ್ಥಿಸ್ಕೊಂತೀರಾ ಕಾಂಗ್ರೆಸ್ ಕಡೆಯವರು?
ಸರ್, ಅವರು ಕಾಂಗ್ರೆಸ್ನ ಸದಸ್ಯರು.
ಗೆದ್ದಿರುವುದೇ ಕಾಂಗ್ರೆಸ್ ಅಲ್ಲಿ.
ಅಧ್ಯಕ್ಷರ ಚುನಾವಣೆ ಹೈಜಾಕ್ ಮಾಡಿ ಕರ್ಕೊಂಡೋಗಿ ಮಾಡಿರೋದು ಮಾಡಿರೋದಷ್ಟೇ. ಅವ್ರು ಮಾಡಿದ್ರೂ ಮತ್ತೆ ಅವ್ರ ಮನೆಗೆ ಅವ್ರು ಬಂದಿದ್ದಾರೆ. ಅವ್ರು ಇವತ್ತು ಕಾಂಗ್ರೆಸ್, ಮುಂದೆನೂ ಕಾಂಗ್ರೆಸ್. ಅವರು ಕಾಂಗ್ರೆಸ್ ಪಕ್ಷದವರೇ, ಜೆ ಡಿ ಎಸ್ ಅವರಲ್ಲ. ಉಪಾಧ್ಯಕ್ಷರು ಜೆ ಡಿ ಎಸ್ನಲ್ಲಿ ಇದ್ದರು. ಅವರು ಇವಾಗ ಆತ್ಮೀಯವಾಗಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದ್ದಾರೆ. ಅವ್ರಿಗೂ ನಮ್ಮ ಮುಖಂಡರ ಪರವಾಗಿ, ನಮ್ಮ ಸದಸ್ಯರ ಪರವಾಗಿ ಅವ್ರಿಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾ ಇದ್ದೀವಿ ನಾವು.
ಮತ್ತೆ ಸರ್, ಮತ್ತೆ ಇದಕ್ಕೆಲ್ಲ ಕಾರಣ ವೆಂಕಟರಾಮ ರವಣಪ್ಪ ಅವ್ರನ್ನ ಈಗಿರುವ ಅಧ್ಯಕ್ಷರನ್ನ ಅಧ್ಯಕ್ಷರನ್ನಾಗಿ ಮಾಡುವಾಗ ಆ ಅಧ್ಯಕ್ಷರೇ ಪ್ರಮಾಣ ಮಾಡಿ ಹೇಳಿದ್ರಂತೆ. ನಮ್ಮ ತಾಲೂಕು ಮುಖಂಡರಾದಂಥ ನಾಯಕರು ಯಾರು, ಆನಂದ್ ರೆಡ್ಡಿ ಅವ್ರ ಮನೆಯಲ್ಲಿ ಆಂಜನೇಯನ ಸ್ವಾಮಿ ದೇವಸ್ಥಾನದಲ್ಲಿ ಆಂಜನೇಯನ ಪ್ರಮಾಣ ಮಾಡ, ಆಂಜನೇಯನ ಮೇಲೆ ನಾನು ಇನ್ನೊಂದು ಆರು ತಿಂಗಳಿದ್ದಂಗೆ ನಾನು ಬಿಟ್ಕೊಡ್ತೀನಿ, ಯಾರಿಗೆ ಈಶ್ವರಮ್ಮ ಅನ್ನೋ ಸದಸ್ಯರಿಗೆ ಅಧ್ಯಕ್ಷ ಸ್ಥಾನ ಬಿಟ್ಕೊಡ್ತೀನಿ ಅಂತ ಪ್ರಮಾಣ ಮಾಡಿದಂತೆ. ಇದು ನಿಮ್ಗೆ ಗೊತ್ತಿದೆಯಾ ಸರ್? ಅದು ಇವ್ರು ಪ್ರಮಾಣ ಮಾಡಿರೋದು.
ಅದು ನಮ್ಗೆ ನಮಗೆ ನಮಗೆ ಗೊತ್ತಿಲ್ಲ ಅಧ್ಯಕ್ಷರು.
ಯಾವ ಪ್ರಾಣ ಪ್ರಮಾಣವನ್ನು ಮಾಡಿಲ್ಲ ನಾವು.
ಅಲ್ಲ, ಮಾಡಿದ್ದಾರೆ ಅಂತ ಅವರು
ಇಲ್ಲ ಇಲ್ಲ, ನಾವು ಮಾಡಿಲ್ಲ.
ಸರ್, ನೀವು ಪ್ರಮಾಣ ಮಾಡಿದ್ದು ನಿಜಾನಾ ಸರ್?
ಇಲ್ಲ ಸರ್, ನಾನು ಪ್ರಮಾಣ ಮಾಡಿಲ್ಲ, ಏನೂ ಮಾಡಿಲ್ಲ, ಅದೆಲ್ಲ ಸುಳ್ಳು. ಕಾಂಗ್ರೆಸ್ ಇವತ್ತು ಕಾಂಗ್ರೆಸ್ಸೇನ.
ಮತ್ತೆ.